ನಮ್ಮ ಎಲ್ಲ ಅಡ್ಮಿನ್ ಹಾಗೂ ಸರ್ವ ಇಲ್ಲಿ ಬಂದಿರುವಂತಹ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ತಮ್ಮ ಕೆಲಸ ಕಾರ್ಯವನ್ನು ಬಿಟ್ಟು ನಮ್ಮ ಕರೆಗೆ ಓಗೊಟ್ಟು ತಮ್ಮ ಅಮೂಲ್ಯವಾದ ಸಮಯವನ್ನು ಈ ಕಾರ್ಯಕ್ರಮದ ಯಶಸ್ಸಿಗೆ ವಿನಿಯೋಗಿಸಿದಂತಹ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ನಮ್ಮ ಒಕ್ಕೂಟದ ಎಲ್ಲ ಅಡ್ಮಿನ್ ಹಾಗೂ ಸರ್ವ ಸದಸ್ಯರ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು ಮೇಡಮ್. ಈಗ ಎಲ್ಲ
ನೋಡಿ ಸರ್, ನೋಡಿ.
ಎಂ.ಎ. ಮಹಮ್ಮದ್ ಸರ್ ಬಹಳ ಚಟುವಟಿಕೆ, ಮಗಳು ಅಳಿಯ ಮತ್ತೆ ಶ್ರೀಮತಿ ಅವ್ರನ್ನೆಲ್ಲ ಸೇರಿಸಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಲೀಲಾವತಿ ಮೇಡಮ್ ಈಗಾಗಲೇ ಲೆಕ್ಕದಲ್ಲಿ ಪಕ್ಕ ಇವರು ಲೀಲಾವತಿ ಮೇಡಮ್, ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಈಗ ದಿವ್ಯಾ ಬಾಳೆಯಡ ಇವರಿಗೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇವರು ಕೂಡ ಒಕ್ಕೂಟದ ಒಬ್ಬ ಕ್ರಿಯಾಶೀಲ ಅಡ್ಮಿನ್ ಆಗಿ ಒಕ್ಕೂಟದ ಏಳಿಗೆಗಾಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬರು ಅನಿಲ್ ಕುಮಾರ್ ಅವರು ಸುಂಟಿಕೊಪ್ಪ, ಇವರು ಬಹಳಷ್ಟು ಸಲಹೆ ಸೂಚನೆಗಳನ್ನು ನೀಡುವ ಮೂಲಕ ಒಕ್ಕೂಟದ ಏಳಿಗೆಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಇಲ್ಲಿ ನೋಡಿ.
ಇಂದಿರಾ ಅಡ್ಮಿನ್ ಶ್ರೀಮತಿ ಇಂದಿರಾರವರಿಗೆ ಒಂದು ನೆನಪಿನ ಕಾಣಿಕೆ ನಮ್ಮ ಒಕ್ಕೂಟದ ಸ್ಥಾಪಕ ಅಡ್ಮಿನ್ ಆದಂತಹ ರಶೀದ್ ಬರೋತ್, ಅನಿಲ್ ಕುಮಾರ್ ರೈ, ಶರೀಫ್ ಎಂ ಮಾಡು ಇವರಿಂದ.
ಸರ್, ಇಲ್ಲಿ.
ಇವರು ಯಾವ ಒಕ್ಕೂಟಕ್ಕೆ ಯಾವುದೇ ಹೊರೆ ಆಗಬಾರ್ದು ಅನ್ನೋದಕ್ಕಾಗಿ ತಮ್ಮ ಸ್ವಂತ ಹಣದಲ್ಲಿ ಆ ಮೂವರು ಕೂಡ ಇದನ್ನ ನೀಡ್ತಾ ಇರೋದು. ಹಾಗೆ ಮತ್ತೊಬ್ಬರು ಹನೀಫ್ ಸೋನಾ, ಹನೀಫ್ ಸೋನಾ ಇವರು ನಮ್ಮ ಎಲ್ಲ ಕಾರ್ಯಕ್ರಮದ ಛಾಯಾಚಿತ್ರಗಳು, ವಿಡಿಯೋಗ್ರಫಿಯನ್ನ ಉಚಿತವಾಗಿ ನೀಡುವ ಮೂಲಕ ಬಹಳಷ್ಟು ಸಮಯವನ್ನ ನಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿ ಮೀಸಲಿರ್ತಕ್ಕಂಥವರು ಹನೀಫ್ ಸೋನಾ ಅವರು, ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆ ಮತ್ತೊಬ್ಬರು ಮನ್ಸೂರ್ ಫರ್ಸ್ ಅವರು ಬಂದಿಲ್ಲ. ಚಂಗಪ್ಪ ಚೀರಂಡ ಇವರು ಕೂಡ ಇತ್ತೀಚೆಗೆ ಅಡ್ಮಿನ್ ಆಗಿ ಬಹಳಷ್ಟು ಕಾರ್ಯಚಟುವಟಿಕೆಯಿಂದ ಉತ್ಸಾಹಿ ಯುವಕ ಚೀರಂಡ ಚಂಗಪ್ಪ ಇವರು ಶ್ರಮ ವಹಿಸ್ತಾ ಇದ್ದಾರೆ.
ಈ ಕಡೆ ಬಂದರು.
ಒಂದು ಏಳಿಗೆಗಾಗಿ ಶ್ರಮ ವಹಿಸ್ತಾ ಇದ್ದಾರೆ.
ಸರ್, ಒಂಚೂರು ಈ ಕಡೆ ಬನ್ನಿ.
ಮತ್ತೊಬ್ಬರು ಶ್ರೀಮತಿ ಕವಿತಾ ರಮೇಶ್ ಅವರು ಬರಬೇಕು. ಇವರು ಈ ದಿನದ ಒಂದು ಹೂಕುಂಡಗಳನ್ನ ಪ್ರಾಯೋಜಕರು, ಬಹಳಷ್ಟು ಕಾರ್ಯಕ್ರಮಗಳಿಗೆ ಉಚಿತವಾಗಿ ನೀಡುವ ಮೂಲಕ ಇವರು ಕೂಡ ಒಕ್ಕೂಟದ ಒಂದು ಏಳಿಗೆಗಾಗಿ ಸಹಕಾರವನ್ನು ನೀಡ್ತಾ ಬರ್ತಾ ಇದ್ದಾರೆ. ಮತ್ತೊಬ್ಬರು ಅನಿಲ್ ರೈ, ಅನಿಲ್ ರೈ ಅವರು ಬರಬೇಕು. ಅನಿಲ್ ರೈ ಅವರು. ಶರೀಫ್ ರವರು, ಅನಿಲ್ ರೈ ಅವ್ರಿಗೂ ಒಂದು ಇಟ್ಕೋಬೇಕು, ಅದು ನೆನಪಿಗೆ ಬೇಕಲ್ಲ, ನಾನು ಇದೇ ಕೊಟ್ಟಿರೋದು ಅಂತ. ಅದಕ್ಕೆ ದಶರಥ ಅವರು ಬರಬೇಕು, ಶ್ರೀಯುತ ದಶರಥರವರು. ಇವರು ಕೂಡ ನಮ್ಮ ಒಕ್ಕೂಟದ ಹಿರಿಯ ಅಡ್ಮಿನ್ ಆಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಸರ್, ಇಲ್ಲಿ.
ಹಾಗೆ ರಶೀದ್ ಕೊರತ್ರವರು ಒಂದು ಪಡ್ಕೋಬೇಕು. ಅದಾದ ನಂತರ ರಶೀದ್ ಕೊರತ್ರವರು ನೆನಪಿಗಾಗಿ ತಾವೇ ನೀಡ್ತಾ ಇರೋದು, ತಮ್ಮ ಮನೇಲಿ ಒಂದು ಇರಬೇಕು ಅಂತ.
ಓಕೆ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ, ಇಲ್ಲಿ, ಒಂದು ಸೆಕೆಂಡ್, ಇಲ್ಲಿ ನೋಡಿ.
ಮತ್ತೊಬ್ಬರು ಒಂದು ಇದನ್ನ ಸುಬೇದಾರ್ ಸಮಿತಿಯಲ್ಲಿ ಕೂಡ ಇದು ಬಹಳಷ್ಟು ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಿಯಾಜ್ ರವರು, ಶ್ರೀಯುತ ನಿಯಾಜ್.
ಸರ್, ಇಲ್ಲಿ ನೋಡಿ.